ಸೊ ಇವತ್ತು ನಾವು ತರಿಸಿರುವಂತಹ ಪ್ರಾಡಕ್ಟ್ ಬಂದ್ಬಿಟ್ಟು ಏನು ಅಂತಂದರೆ ಒಂದು ಸ್ಪೆಷಲ್ ಪ್ರಾಡಕ್ಟು. ಸೊ ಇದು ಬೇಕು ಅಂತ ತರಿಸಿದೆ. ರಿವ್ಯೂ ಚೆನ್ನಾಗಿತ್ತು ಮೀಶೋದಲ್ಲಿ, ಸೊ ಹಾಗಾಗಿ ತರಿಸಿದ್ದೀನಿ. ಇವಾಗ ನಾನು ಇದನ್ನು ಒಂದು ಅನ್ಬಾಕ್ಸಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಲ್ಲ, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಪ್ರಾಡಕ್ಟ್ ಹೇಗಿದೆ ಅಂತೇಳಿ. ಮತ್ತು ಇನ್ನೊಂದೇನು ಅಂತಂದರೆ ಇದರಲ್ಲಿ ಒಂದು ಆಫರ್ ಇದೆ. ಸೊ ಆ ಆಫರ್ ಇಷ್ಟ ಆಯಿತು, ಆ ಪ್ರೈಸಲ್ಲಿ ಇಷ್ಟ ಆಯಿತು ನನಗೆ. ಎಸ್, ಇವಾಗ ಓಪನ್ ಮಾಡೋಣ. ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ಯಾಕಿಂಗ್ ಇಷ್ಟ ಆಯಿತು. ಬಾಕ್ಸ್ ತುಂಬ ಚಿಕ್ಕದಿದೆ. ಸೊ ಇದರಲ್ಲಿರೋ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ ಅಲ್ವಾ? ಎಸ್,
ಪ್ಯಾಕ್ ಚಿಕ್ಕದು, ಪ್ರಾಡಕ್ಟ್ ದೊಡ್ಡದು.
ಸೊ ಇವತ್ತು ನಾವು ತರಿಸಿರುವಂತಹ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಮಂಗಳಸೂತ್ರ. ಈ ಒಂದು ಮಂಗಳಸೂತ್ರ ಬಂದ್ಬಿಟ್ಟು ಕೋಂಬೋ ಆಫರಲ್ಲಿ ಸಿಕ್ಕಿರುವಂತಹ ಮಂಗಳಸೂತ್ರ ಆಗಿದೆ. ನೋಡೋಕ್ಕೆ ಸೇಮ್ ಒರಿಜಿನಲ್ ಥರಾನೇ ಇದೆ, ಆದರೆ ಇದು ಆರ್ಟಿಫಿಷಿಯಲ್ ಮಂಗಳಸೂತ್ರ ಆಗಿದೆ. ಇದು ಕಾಂಬೋ ಆಫರಲ್ಲಿ ಸಿಕ್ಕಿರೋದು. ಸೊ ಇದು ಬಂದ್ಬಿಟ್ಟು ಪ್ರೈಸ್ ಸಿಕ್ಕಾಪಟ್ಟೆ ಕಮ್ಮಿ ಮತ್ತು ಫ್ರೀ ಸೈಜ್ ಕೂಡ ಇದೆ. ಸೊ ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಲೆಂತ್ ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು, ಲೆಂತ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇವಾಗ ನಾನು ಇನ್ನೊಂದು ಪ್ಯಾಕ್ನ ಓಪನ್ ಮಾಡ್ತೀನಿ. ಹಾಗೆಯೇ ಇದು 1 ಗ್ರಾಮ್ ಗೋಲ್ಡ್, 1 ಗ್ರಾಮ್ ಗೋಲ್ಡಲ್ಲಿ ಸಿಕ್ಕಿರುವಂತಹ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಲಾಸ್ಟ್ ಟೈಮ್ ಕೂಡ ನಾನು ಮೀಶೋದಲ್ಲಿ ತರಿಸಿದ್ದೆ, ಆದರೆ ಮಂಗಳಸೂತ್ರ ಅಲ್ಲ, ಕಾಸಿನ ಸರ ತರಿಸಿದ್ದೆ. ಕಾಸಿನ ಸರ ತರಿಸಿದಾಗ ಕಾಂಬೋ ಆಫರಲ್ಲಿತ್ತು, ಅದು ಕೂಡ ಒಂದು ಫುಲ್ ಲೆಂತು ಒಂದು ಆಫ್ ಲೆಂತ್ ಎರಡರಲ್ಲಿತ್ತು. ಸೊ ಅದು ಕೂಡ 1 ಗ್ರಾಮ್ ಗೋಲ್ಡ್ ಅಂತಲೇ ಹೇಳಿದರು. ಆದರೆ ಅದು ತುಂಬ ಚೆನ್ನಾಗಿ ಬಾಳಿಕೆ ಬಂತು. 2 ಇಯರ್ಸ್ ಆಯಿತು, ಇವತ್ತಿಗೂ ಎಲ್ಲೂ ಕಲರ್ ಹೋಗಿಲ್ಲ ಮತ್ತು ಯಾವುದೇ ಥರದ ಡಿಫೆಕ್ಟ್ ಆಗಿಲ್ಲ, ತುಂಬ ಚೆನ್ನಾಗಿದೆ. ಸೊ ಇದ್ರ ಬಗ್ಗೆ ನಾನಿವಾಗ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಈ ಒಂದು ಮಂಗಳಸೂತ್ರದಲ್ಲಿ ಏನು ಅಂತಂದರೆ ಈ ಕಡೆ ಈ ಕಡೆ ಏನಾಗಿದೆ ಅಂದರೆ ಲಕ್ಷ್ಮೀ ತಾಳಿ ಬಂದಿದೆ. ಆ ಕಡೆ ಒಂದು ಲಕ್ಷ್ಮೀ ತಾಳಿ, ಈ ಕಡೆ ಒಂದು ಲಕ್ಷ್ಮೀ ತಾಳಿ, ಸೆಂಟ್ರಲ್ಲಿ ತಾಳಿ ಬಂದಿದೆ. ಸೊ ಈ ಥರ ಬಂದಿದೆ. ಇಲ್ಲಿ ಯಾವುದೇ ಥರದ ಸ್ಟೋನ್ ವರ್ಕ್ ಇಲ್ಲ. ಮತ್ತು ಏನು ಅಂತಂದರೆ ಬೇಸ್ ಮೆಟಲ್ ಕೂಡ ಇದೆ. ಹಾಗೆ ಏನು ಅಂದರೆ ಗೋಲ್ಡ್ ಪ್ಯಾಲೆಟ್ ಇದೆ ಮತ್ತು ಸ್ಟೋನ್ ವರ್ಕ್ ಇಲ್ಲ ಇಲ್ಲಿ ಎಲ್ಲೂ ಕೂಡ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಡ್ಜಸ್ಟೇಬಲ್ ಇದೆ. ಇಲ್ಲಿ ನೀವು ಅಡ್ಜಸ್ಟೇಬಲ್ ಮಾಡ್ಕೊಬೋದು. ಇನ್ ಕೇಸ್ ನಿಮಗೆ ಶಾರ್ಟ್ ಅನಿಸಿದರೆ ನೀವು ಇನ್ನೊಂದು ಹುಕ್ ಥರ ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಬೋದು. ಮತ್ತು ಈ ಮಂಗಳಸೂತ್ರ ಸೆಟ್ ಬಂದ್ಬಿಟ್ಟು ಪ್ಯಾಕ್ ಆಫ್ 2 ಇದೆ. ಆಮೇಲೆ ಏನು ಅಂದರೆ ಇದು ಇದರ ಸೈಜ್ ಬಂದ್ಬಿಟ್ಟು ಫ್ರೀ ಸೈಜಲ್ಲಿದೆ. ಅಂದರೆ ತುಂಬ ಶಾರ್ಟ್ ಇಲ್ಲ, ಕೆಲವ್ರದ್ದು ಇಷ್ಟೇ ಇರುತ್ತೆ, ಇಷ್ಟೇ ಇರುತ್ತೆ.
ಅಂದರೆ ಲೆಂತಿಯಾಗಿದೆ ಅಂತ.
ಹಾಂ, ಲೆಂತಿ ಆಗಿದೆ. ಅಂದರೆ 28 ಇಂಚ್ ಏನೋ ಬರುತ್ತೆ ಇದು, ಆಯಿತಾ?
ಹ್ಞೂ ಹ್ಞೂ
ಸೊ ಅದಕ್ಕೆ ಫ್ರೀ ಲೆಂತು ಮತ್ತು ಫ್ರೀ ಸೈಜ್ ಅಂತ ಹೇಳ್ತಾ ಇರೋದು. ಸೊ ಈ ಒಂದು ಮಂಗಳ ಸೂತ್ರ ಏನಿದೆಯೋ ಈ ತಾಳಿ, ಇದೇನು ಅಂತಂದರೆ ತುಂಬ ಟ್ರೆಡಿಷ್ನಲ್ ಲುಕ್ಕಲ್ಲಿದೆ,
ತಾಳಿ, ಹ್ಞೂ
ಸೊ ಎಲ್ಲೂ ಕೂಡ ಆರ್ಟಿಫಿಷಿಯಲ್ ಫೀಲ್ ಆಗಲ್ಲ. ತಾಳಿ ಆರ್ಟಿಫಿಷಿಯಲ್ಲೇ ನಿಜ, ಒರಿಜಿನಲ್ ಅಲ್ಲ. ಬಟ್ ಆದರೆ ಏನು ಅಂದರೆ ತಾಳಿ ಮಾತ್ರ ನೋಡೋಕ್ಕೆ ಸಿಕ್ಕಾಪಟ್ಟೆ ಟ್ರೆಡಿಷ್ನಲ್ ಆಗಿದೆ. ಮತ್ತು ಈ ಒಂದು ಗೋಲ್ಡ್ ಕಲರಲ್ಲಿರುವಂತಹ ತಾಳಿ ಅಂದರೆ ಮಂಗಳಸೂತ್ರ ಏನಿದೆಯೋ ಇದು ಬಂದ್ಬಿಟ್ಟು ಸೇಮ್ ಗೋಲ್ಡ್ ಅಂದರೆ ಗೋಲ್ಡ್ ಥರಾನೇ ಇದೆ. ಎಲ್ಲೂ ಆರ್ಟಿಫಿಷಿಯಲ್ ಫೀಲ್ ಆಗಲ್ಲ. ಯಾರಾದರೂ ಇನ್ ಕೇಸ್ ಯಾರ್ದಾದ್ರು ಮನೆಗೆ ಹೋಗ್ತಾ ಇದನ್ನ ಏನಾದರೂ ಹಾಕ್ಕೊಂಡು ಹೋಗ್ಬಿಟ್ರೆ ನಿಜವಾದ ಗೋಲ್ಡ್ ಅಂತಲೇ ಅನ್ಕೊಬೇಕು, ಹಾಗಿದೆ ಇದು. ಅಷ್ಟು ರಿಯಾಲಿಟಿಕ್ ಆಗಿದೆ, ಟ್ರೆಡಿಷ್ನಲ್ ಲುಕ್ಕಲ್ಲಿರುವಂತಹ ಒಂದು ತಾಳಿಯಾಗಿದೆ. ಸೊ ಇದು ತುಂಬ ಚೆನ್ನಾಗಿದೆ, ಫ್ಯಾನ್ಸಿ ಪ್ರಿನ್ಸಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದರೂ ಬೇಕು ಅಂತಂದರೆ ನೀವು ಖಂಡಿತವಾಗ್ಲೂ ಬೈ ಮಾಡ್ಬೋದು. ನಾನು ಬೈ ಮಾಡಿರೋದು ಮೀಶೋದಲ್ಲಿ. ಸೊ ಮೀಶೋದಲ್ಲಿ ಇವಾಗ ಪ್ರೈಸ್ ಇದು ಅಪ್ ಆ್ಯಂಡ್ ಡೌನ್ ಆಗ್ತಾ ಇದೆ. ಮತ್ತು ಇವಾಗ ಟ್ರೆಂಡಿಂಗ್ನಲ್ಲಿ ಎಲ್ಲರೂ ತರಿಸ್ತಾ ಇರುವಂತಹ ಒಂದು ಪ್ರಾಡಕ್ಟ್ ಕೂಡ ಆಗಿದೆ. ಸೊ ಇದರ ಪ್ರೈಸ್ ನಿಜವಾಗ್ಲೂ ಹೇಳಿದರೆ ನಂಬೋದೇ ಇಲ್ಲ. ನಾವೇನಾದರೂ ಒಂದು ಏನು ಎಲ್ಲಿ ಅಂತ ಅಂದರೆ ಫ್ಯಾನ್ಸಿ ಸ್ಟೋರಿಗೆ ಹೋಗ್ಬಿಟ್ಟು ಒಂದು ಮಂಗಳಸೂತ್ರ ತೊಗೊಬೇಕು ಆರ್ಟಿಫಿಷಿಯಲ್ ಅಂತ ಅಂದರೆ ಜಸ್ಟ್ ಒಂದಕ್ಕೇನೆ ಏನಿಲ್ಲ ಅಂತಂದ್ರೂ ಒಂದು 400ರಿಂದ 500 ರೂಪಾಯಿ ಆದರೂ ಕೊಡಬೇಕು.
300. 1 ಗ್ರಾಮ್ ಅಂತ ಹೇಳಿದರೆ ಜಾಸ್ತಿ ಇದೆ ಅಲ್ಲ, ಇವರು 1 ಗ್ರಾಮ್ ಅಂತ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ.
1 ಗ್ರಾಮ್ ಗೋಲ್ಡಿಗೆ ಜಾಸ್ತಿ ಇದೆ. ಇಲ್ಲಿ 1 ಗ್ರಾಮ್ ಗೋಲ್ಡ್ ಅಂತಾನೆ ಅವರು ಮೆನ್ಷನ್ ಮಾಡಿರೋದು.
ಹ್ಞೂ.
ಸೊ 1 ಗ್ರಾಮ್ ಗೋಲ್ಡ್ ಅಂತ ಅಂದ್ಬಿಟ್ರೆ ಇದೆ ಒಂದು 1200 ಗ್ರಾಮ್ ಆ ಥರನೂ ಬರ್ಬೋದು.
ಹಾಂ, ಗ್ರಾಮ್ ಲೆಕ್ಕ ಬರುತ್ತೆ, 4000 ಆ ಥರ.
ಯಾಕಂದ್ರೆ ನಂಗೆ ಐಡಿಯಾ ಇಲ್ಲ ಅದು, ಯಾಕಂದ್ರೆ ನಾನೆಲ್ಲೂ 1 ಗ್ರಾಮ್ ಗೋಲ್ಡ್ ತೊಗೊಂಡಿಲ್ಲ.
ಅದೇ 1 ಗ್ರಾಮ್ ಗೋಲ್ಡ್ ಅಂತ ಹೇಳಿದರೆ, 1 ಗ್ರಾಮ್ ಅಂತ ಹೇಳಿದರೆ ಅದ್ರ ಲೆಕ್ಕಕ್ಕೆ ತೊಗೊತಾರೆ ಅಂತ ಐ ಥಿಂಕ್ ಅನ್ಸತ್ತೆ, ಗೊತ್ತಿಲ್ಲ, ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಹಾಂ, ಓಕೆ, ಹಾಂ, ಆ ಥರ.
ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಓಕೆ, ಆ ಥರ. ಸೊ ಇದು ಏನು ಅಂತಂದರೆ ಚೆನ್ನಾಗಿದೆ. ಯಾರಾದರೂ ಸೀರಿಯಲ್ಗೆ, ಸಿನಿಮಾಕ್ಕೆ, ಹಾಗೆ ಏನು ಅಂದರೆ ರೀಲ್ಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಶಾರ್ಟ್ movie ಅವ್ರಿಗೂ ಯೂಸ್ ಆಗುತ್ತೆ.
Short movies
ಸೊ ನನಗೆ ಏನಕ್ಕೆ ತರಿಸ್ದೆ ಅಂದರೆ ರೀಲ್ಸ್ ಎಲ್ಲ ಮಾಡಬೇಕಾದ್ರೆ ಒಂದು ಆರ್ಟಿಫಿಷಿಯಲ್ ತಾಳಿ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ತರಿಸ್ದೆ ಇರಲಿ ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಕಂಟ್ರಿ ಆಫ್ ಇಂಡಿಯಾ ಇದು. ಸೊ ಏನು ಅಂದರೆ ಮ್ಯಾನುಫ್ಯಾಕ್ಚರ್ ಏನಿದೆಯೋ ಅದು ಇಂಡಿಯಾದ್ದು, ಮೇಡ್ ಇನ್ ಇಂಡಿಯಾ.
ಮ್ಯಾನುಫ್ಯಾಕ್ಚರ್.
ಅದಕ್ಕೆ ನೋಡಿ ಎಷ್ಟು ಟ್ರೆಡಿಷ್ನಲ್ ಲುಕ್ ಕೊಟ್ಟಿದ್ದಾರೆ ಅಂತ. ನಿಜವಾಗ್ಲೂ ಇದನ್ನ ನೋಡ್ಬಿಟ್ಟು ನನಗೇನು ಅನಿಸ್ತು ಅಂತಂದರೆ ಎಲ್ಲೂ ಕೂಡ ಡೂಪ್ಲಿಕೇಟ್ ಅನಿಸ್ತಿಲ್ಲ.
ನೀನು ಒಂದು ಮಾಡಿಸ್ಕೊಂಬೋಣ ರಿಯಲ್ ತಾಳಿ ಅಂತನಾ?
ಮದುವೆ ಆದ್ಮೇಲೆ ಮಾಡಿಸ್ಕೊತೀನಿ. ಸೊ ಅನ್ನಿಸ್ತು ತುಂಬ ಚೆನ್ನಾಗಿದೆ. ಸ್ಟಾರ್ ರೇಟಿಂಗ್ ಚೆನ್ನಾಗಿದೆ, 3.9 ಇದೆ. ಸೊ ಪ್ರೈಸ್ ಕೂಡ ತುಂಬ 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 ಕಮ್ಮಿ ಇದೆ ಎರಡರಿಂದ.
ಓಕೆ. ಹಾಂ,
ಇದರ ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು ಇವಾಗ ಏನಿದೆಯೋ ಆ ಪ್ರೈಸ್ ಹೇಳ್ತೀನಿ, 171 ರುಪೀಸ್ ಇದೆ. ನೀವು ಆನ್ಲೈನ್ ಪೇಮೆಂಟ್ ಮಾಡಿದರೆ 139 ರುಪೀಸ್ಗೆ ಕೋಂಬೋ ಆಫರಲ್ಲಿ 2 ತಾಳಿ ನಿಮಗೆ ಸಿಗ್ತಾ ಇದೆ, ಮಂಗಳಸೂತ್ರ ಸಿಗ್ತಾ ಇದೆ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ.
ವೇಟ್ ಎಷ್ಟಿದೆ?
ಸೇಮ್ ವೆಯ್ಟ್ ಏನು ಮೆನ್ಷನ್ ಮಾಡಿಲ್ಲ ಅನ್ಕೊತೀನಿ. ಇಲ್ಲ, ವೆಯ್ಟ್ ಏನು ಮೆನ್ಷನ್ ಮಾಡಿಲ್ಲ ಅವರು.
ಓಕೆ,
ಸೊ ಚೆನ್ನಾಗಿದೆ, ಅಂದರೆ ಒಂದು ರೇಂಜಿಗಿದೆ, ಅಂದರೆ ಲೈಟ್ ವೆಯ್ಟು.
ಒಂದು ಓಕೆ, ಚೆನ್ನಾಗಿದೆ ನೋಡಿದೆ. ತುಂಬಾ ಏನು ಲೈಟ್ ವೇಟ್ ಇಲ್ಲ, ತುಂಬ ಹಾಗಂತ ಇಲ್ಲ.
ಹಾಂ, ತುಂಬ ಲೈಟ್ ವೆಯ್ಟ್ ಇಲ್ಲ.
ಒಂದು ಮಾಂಗಲ್ಯ ಸರ ಎಷ್ಟಿರಬೇಕು ಒಂದು ಅಷ್ಟಿದೆ.
ಹಾಂ, ಅಷ್ಟಿದೆ. ತುಂಬ ಜನ ತರಿಸಿದ್ದಾರೆ, ತರಿಸ್ಬಿಟ್ಟು ಒಂದು ಒಳ್ಳೆ ರಿವ್ಯೂ ಕೂಡ ಕೊಟ್ಟಿದ್ದಾರೆ.
ಹ್ಞೂ,
ಸೊ ನಾನು ಅದರ ಲುಕ್ಕು ಇಲ್ಲಿ ತೋರಿಸಿದ್ದೀನಿ. ಸೊ ಪಿಕ್ಚರಲ್ಲಿರೋ ಲುಕ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ.
ಎಸ್ ಎಸ್, ನೋಡೋಣ.
ನೋಡಿ, 1 ಗ್ರಾಮ್ ಗೋಲ್ಡು 28 ಇಂಚು ಲಾಂಗ್ ಇದೆ ಇದು.
ಹ್ಞೂ,
ಪ್ಯಾಕ್ ಆಫ್ 2 ಅಲ್ಲಿದೆ. ಸೊ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಕಾಂಬೋ ಆಫರಲ್ಲಿ ಇರೋದ್ರಿಂದ ಎಂಥವ್ರಾದ್ರೂ ಬೈ ಮಾಡ್ಬೋದು ಈ ರೇಟಿಗೆ. ಸೊ ನಾನು ಇವಾಗ ರೇಟ್ ಆ್ಯಕ್ಚುಲಿ ಕಮ್ಮಿ ಆಗಿದೆ. ಈಗ ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು 171 ರುಪೀಸ್ಗಿದೆ. ಸೊ ಆನ್ಲೈನ್ ಬೈ ಮಾಡಿದರೆ 139 ರುಪೀಸ್ಗೆ ನಿಮಗೆ ಸಿಗುತ್ತೆ. ಬಟ್ ನಾನು ಇವಾಗ ತರಿಸಿರೋದು 147 ರುಪೀಸ್ಗೆ ಎರಡು ತರಿಸ್ದೆ. ಇವಾಗ ಕಮ್ಮಿ ಆಗಿದೆ ನಾನು ತರಿಸಿದ ಮೇಲೆ. ಸೊ ಯಾವಾಗಲೂ ಅಷ್ಟೇ, ನಾವು ಏನಾದರೂ 147ಗೆ ನಾನು ತರಿಸಿದ್ದು.
ಎಷ್ಟು ಎಷ್ಟು? 140?
7.
ಹಾಂ, ಇದು 171.
ಹಾಂ ಹಾಂ ಅಲ್ಲ, ನಾನಾದರೂ ಆನ್ಲೈನ್ ಪೇಮೆಂಟ್ ಮಾಡಿದ್ದೆ. ಹಾಂ, so ಹಾಗಾಗಿ ಅಲ್ಲಿ ಅಂದರೆ ಸ್ವಲ್ಪ ಕಮ್ಮಿ ಇರುತ್ತೆ.
Online payment, okay okay, ಹಾಂ ಹಾಂ, ಓಕೆ.
ನಾನು ಆನ್ಲೈನ್ ಪೇಮೆಂಟ್ ಮಾಡಿದಾಗೆ ನಾನು 147.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀವೇನಾದರೂ ಆನ್ಲೈನ್ ಪೇಮೆಂಟ್ ಮಾಡ್ತೀನಿ ಅಂದರೆ 139ಗೆ ಸಿಗತ್ತೆ ಸ್ಪೆಷಲ್ ಆಫರಲ್ಲಿ.
ಹಾಂ ಹಾಂ, ಓಕೆ.
ಮತ್ತು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಫ್ರೀ ಸೈಜಲ್ಲಿದೆ, ಓಕೆನಾ?
ಹ್ಞೂ ಹ್ಞೂ
ಸೊ ನಿಮಗೆ ಫುಲ್ಲು ಅದರದ್ದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಪ್ರಿನ್ಸಸ್ ಫ್ಯಾನ್ಸಿ ಪ್ರಿನ್ಸಸ್ ಫ್ಯಾನ್ಸಿ ಮಂಗಳಸೂತ್ರ ಅಂತ ಹೇಳ್ಬಿಟ್ಟು.
ಬಿಡು, ಅದನ್ನ ನೋಡ್ಕೊತಾರೆ. ಒಂದ್ಸಲ ನಾನು ಝೂಮ್ ಮಾಡಿಬಿಡ್ತೀನಿ, ಅದ್ರ ಬಗ್ಗೆ ಅವರು ಓದ್ಕೊತಾರೆ.
ಹಾಂ, ಗೋಲ್ಡ್ ಪ್ಯಾಲೆಟ್ ಇದೆ, ಮತ್ತು ನೋ ಸ್ಟೋನ್ ಅಂತ ಕೂಡ ಇದೆ, ಅಡ್ಜಸ್ಟೇಬಲ್ ಅಂತಿದೆ, ಮಂಗಳಸೂತ್ರ ಸೆಟ್ ಅಂತಿದೆ. ಮತ್ತು ಕ್ವಾಂಟಿಟಿ, ಹೌದು, ಪ್ಯಾಕ್ ಆಫ್ 2.
ಪ್ಯಾಕ್ ಆಫ್ 2 ಇದೆ, ಫ್ರೀ ಸೈಜು.
ಹಾಂ, ಫ್ರೀ ಸೈಜ್ ಇದೆ. ಅಂದರೆ ಕ್ವಾಂಟಿಟಿ ಬಂದ್ಬಿಟ್ಟು 2 ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಇಲ್ಲಿದೆ ನೋಡಿ, ಕಂಟ್ರಿ ಆಫ್ ವರ್ಜಿನ್ ಇಂಡಿಯಾ ಅಂತಿದೆ.
ಹ್ಞೂ ಸ್ಟಾರ್ ರೇಟಿಂಗ್ ಕೂಡ ಇದೆ,
ಓಕೆ, ಸ್ಟಾರ್ ರೇಟಿಂಗ್ ತುಂಬ ಚೆನ್ನಾಗಿದೆ. ಸ್ಟಾರ್ ರೇಟಿಂಗ್ ಬಂದ್ಬಿಟ್ಟು 3.9 ಇದೆ ನೋಡಿ.
3 ಪಾಯಿಂಟ್.
ವೆರಿ ಗುಡ್ ಅನ್ನೋದು 70% ಅಷ್ಟು ಕೊಟ್ಟಿದ್ದಾರೆ ಸ್ಟಾರ್ ರೇಟಿಂಗು.
ಹ್ಞೂ
ತುಂಬ ಅಂದರೆ ತುಂಬ ಜನ ಇದನ್ನು ಬೈ ಮಾಡಿದ್ದಾರೆ. ಇಲ್ಲಿ ನೋಡಿ, ಬೈ ಮಾಡಿಬಿಟ್ಟು ಫೋಟೋ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಕಮೆಂಟ್ ಕೂಡ ತುಂಬ ಚೆನ್ನಾಗಿ ಹಾಕಿದ್ದಾರೆ. ನೈಸ್ ಪ್ರಾಡಕ್ಟ್ ಅಂತ ಹಾಕಿ, ವೆರಿ ನೈಸ್ ಅಂತ ಹಾಕಿದ್ದಾರೆ. I am very happy, thank you so much Meesho ಅಂತ ಕೂಡ ಹಾಕಿದ್ದಾರೆ. ಸೊ ನೋಡಿ, ಈ ಥರ ಒಳ್ಳೆ ಒಳ್ಳೆ ಕಮೆಂಟ್ ನೋಡಿಬಿಟ್ಟು ನಾನು ತರಿಸಿರೋದು. ನಾನು ತರಿಸಿ ನನಗೆ ಓಕೆ ಅನಿಸಿದ್ದಕ್ಕೆ ಈ ಒಂದು ವಿಡಿಯೋ ಕೂಡ ನಾನು ಮಾಡಿದ್ದು. ಮತ್ತು ಇನ್ನೊಂದೇನು ಅಂದರೆ 7 ಡೇಸ್ ರಿಟರ್ನ್ಸ್ ಇದೆ.
7.
ಅಂದರೆ 7 ಡೇಸ್ ನಿಮ್ಗೆ ಇನ್ ಕೇಸ್ ಇದು ಇಷ್ಟ ಆಗಿಲ್ಲ ಈ ಪ್ರಾಡಕ್ಟ್ ಅಂದರೆ 7 ಡೇಸಲ್ಲಿ ನೀವು ರಿಟರ್ನ್ ಮಾಡ್ಬೋದು. ಅಕಸ್ಮಾತ್ ಏನಾದರೂ ಪ್ರಾಡಕ್ಟಲ್ಲಿ ಡಿಫೆಕ್ಟ್ ಏನಾದರೂ ಆಗಿದ್ದರೆ, ಡಿಫೆಕ್ಟಿವ್ ಏನಾದರೂ ಆಗಿದ್ದರೆ ನೀವು ರೀಪ್ಲೇಸ್ಮೆಂಟ್ ಕೂಡ ಮಾಡ್ಕೊಬೋದು. ಇಲ್ಲ ನಮಗೆ ರೀಫಂಡೇ ಬೇಕಪ್ಪ, ನಂಗೆ ನನ್ನ ದುಡ್ಡು ನನಗೆ ಬೇಕು, ನನಗೆ ಈ ಪ್ರಾಡಕ್ಟೇ ಬೇಡ ಅಂದರೆ ರೀಫಂಡ್ ಕೂಡ ಮಾಡ್ಬೋದು. ರೀಫಂಡ್ ಅಂತೂ ಜಸ್ಟ್ ಒಂದು 15-20 ಮಿನಿಟ್ಸಲ್ಲಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಬಟ್ ನಿಮ್ಮ ಅಕೌಂಟ್ ನಂಬರ್ನ ನೀವು ಆ್ಯಡ್ ಮಾಡಿರಬೇಕು ಈ ಒಂದು ಮೀಶೋ ಆ್ಯಪಲ್ಲಿ.
ಅಕೌಂಟ್ ನಂಬರ್ನ ಆ್ಯಡ್ ಮಾಡ್ಬೇಕು ಅಂದರೆ ಗೂಗಲ್ ಪೇ ಮಾಡಿಕೊಂಡ್ರೆ ಇನ್ನೂ ಯೂಸ್ ಅಲ್ವಾ?
ಹಾಂ, ಅದೇ ಒಟ್ಟು ಬ್ಯಾಂಕ್ ಅಕೌಂಟ್ ಏನಾದರೂ ಒಂದು ನೀವು ಅಲ್ಲಿ ಆ್ಯಡ್ ಮಾಡಿರಬೇಕು.
ಆ್ಯಡ್ ಮಾಡ್ಕೋಬೇಕು. ಹ್ಞೂ
ಸೊ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ.
ಹ್ಞೂ
ಮತ್ತು ಏನು ಅಂತಂದರೆ ನನಗೆ ಇಲ್ಲಿ ಕಾಯಿನ್ಸ್ ಕೂಡ ಇತ್ತು. ಸೊ ಸ್ಮಾರ್ಟ್ ಕಾಯಿನ್ಸು ಅದನ್ನು ಕೂಡ ನಾನಿಲ್ಲಿ ಯೂಸ್ ಮಾಡಿಕೊಂಡೆ.
ಯೂಸ್ ಮಾಡ್ಕೊ.
ಸೊ ಈ ಒಂದು ಪ್ರಾಡಕ್ಟ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ನಿಮಗೇನಾದರೂ ಬೇಕು ಅಂದರೆ ನೀವು ಬೈ ಮಾಡ್ಬೋದು. ಯಾಕಂದರೆ ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ಅಂತೂ ಹಾನೆಸ್ಟಾಗಿ ಹೇಳ್ತೀನಿ ನಾನು. ಏನು ಅಂತಂದರೆ ಈಗ ಆರ್ಟಿಫಿಷಿಯಲಾಗಿ ಹಾಕಬೇಕು ಅನ್ನೋರಿಗೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಸೊ ನಾನಂತೂ ಸಿಕ್ಕಾಪಟ್ಟೆ ಹ್ಯಾಪಿಯಾಗಿದ್ದೀನಿ ಈ ಒಂದು ಪ್ರಾಡಕ್ಟಲ್ಲಿ. ಈ ಒಂದು ಪ್ರಾಡಕ್ಟ್ ಬೇಕು ಅಂತಂದರೆ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ನೋಡಿ ಚೆಕ್ ಮಾಡಿ ತೊಗೊಬೋದು. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ನನಗೆ ಹಾಗೆ ನಾನು ಮಾಡುವಂತಹ ವಿಡಿಯೋಕ್ಕೆ ಸಪೋರ್ಟ್ ಮಾಡಿದ್ದಕ್ಕಾಗಿ thank you so much. ಹಾಗೆ ಇಷ್ಟೊತ್ತನಕ ಪೇಷನ್ಸಿಂದ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you so much ಅಂತ ಹೇಳ್ತೀನಿ. ಓಕೆ, ನಿಮ್ಮ ಸಪೋರ್ಟ್ ಸಹಕಾರ ಯಾವಾಗಲೂ ನಾನು ಮಾಡುವಂತಹ ವಿಡಿಯೋ ಮೇಲೆ, ನನ್ನ ಮೇಲೆ ಸದಾಕಾಲ ಇರಲಿ. ಹಾಗೆ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೂಡ ನಿಮ್ಮಲ್ಲಿ ಕೇಳ್ಕೊತೀನಿ. Thank you so much and love you all.